Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಧಾರವಾಡದ ಕಡೆಗೆ ಬಂದಿದ್ದೇನೆ. ಧಾರವಾಡ ಯೂನಿವರ್ಸಿಟಿಯಲ್ಲಿ, ಕೃಷಿ ಯೂನಿವರ್ಸಿಟಿಯಲ್ಲಿ ಒಂದು ಅದ್ಭುತವಾಗಿರುವಂತ ಕೃಷಿ ಮೇಳ ನಡೀತಿದೆ. ಈ ಕಡೆಗೆ ಬಂದಾಗ ನಂಗೊಂದಷ್ಟು ಸಂಗತಿಗಳು ನಿಮ್ಗೆ ತೋರಿಸಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಇವತ್ತು ಈ ಕಂಟೆಂಟ್ನ ಮುಖಾಂತರ ಬಂದಿದ್ದೇನೆ. ಎಮ್ಮೆಗಳು ಅನ್ನುವಂಥದ್ದು ನಮ್ಮ ಕರಾವಳಿ ಭಾಗದಲ್ಲಿ ಭಾರಿ ಕಡಿಮೆ. ಇವತ್ತು ತುಂಬಾ ಕಡಿಮೆ ಉಪಯೋಗ ಮಾಡೋದು. ಮೊನ್ನೆ ನಾನೊಂದು ವಿಡಿಯೋನ ಹಾಕಿದ್ದೆ. ಇವತ್ತು ಎಮ್ಮೆಗಳ ವೆರೈಟಿಗಳು, ಎಮ್ಮೆ ಯಾವ ರೀತಿಯಲ್ಲಿ ಇರ್ತದೆ, ದೇಸಿ ಎಮ್ಮೆ ಹೇಗಿರ್ತದೆ, ದೊಡ್ಡ ದೊಡ್ಡ ಎಮ್ಮೆಗಳು ಹೇಗಿರ್ತವೆ ಅನ್ನುವಂತ ಸಂಪೂರ್ಣವಾಗಿರುವಂತ ಮಾಹಿತಿಯನ್ನು ಕೊಡ್ತೇನೆ. ಸುಮಾರು ಭಾರತದ ಎಲ್ಲಾ ಭಾಗದಲ್ಲಿ ವಾಸವಾಗಿರುವಂತ, ಎಲ್ಲಾ ಭಾಗದಲ್ಲಿ ರೈತರು ಉಪಯೋಗಿಸುವಂತ ಎಮ್ಮೆಗಳ ವೆರೈಟಿಯನ್ನು ಇವತ್ತು ಈ ಎಮ್ಮೆಯ ಒಂದು ದೊಡ್ಡ ಪಾರ್ಕೆ ಮಾಡಿದ್ದಾರೆ. ಎಮ್ಮೆಗಳನ್ನು ನಿಲ್ಲಿಸ್ಲಿಕ್ಕೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅದರ ಸಂಪೂರ್ಣವಾಗಿರುವಂತ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋದ ಕೊನೆಯಲ್ಲಿ ನೋಡಿ, ಒಂದು ಅದ್ಭುತವಾಗಿರುವಂತ ಒಂದು ತುಂಬಾ ದೊಡ್ಡದಾಗಿರುವಂತ ಕಾಡಿನ ಆ, ಯಾವ ಕಾಡು ಕೋಣಗಳಿದೆ, ಆ ಕಾಡು ಕೋಣಗಳ ಗಾತ್ರದ ಎಮ್ಮೆಯನ್ನು ಕೂಡ ನೀವು ಕಾಣಬಹುದು. ಬನ್ನಿ, ಈ ಎಮ್ಮೆ ಪಾರ್ಕ್ನ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಸ್ನೇಹಿತರೆ, ಇದೊಂದು ಎಮ್ಮೆಯನ್ನು ನೀವು ಕಾಣಬಹುದು. ಇದಕ್ಕೆ ಹೆಸರು ನೀಲಿ ರಾವಿ ಅಂತೇಳಿ, ತಳಿ ಅಂತೇಳಿ. ಈ ಪಂಜಾಬ್ ಭಾಗದಲ್ಲಿ ಇದನ್ನು ಹೆಚ್ಚು ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಅದರ ಡೀಟೇಲ್ ಆಗಿರುವಂತದ್ದನ್ನು ಅಲ್ಲಿ ನೀವು ಕಾಣಬಹುದು. ಅದರ ಚಿತ್ರಗಳನ್ನು ಕೂಡ ಕಾಣಬಹುದು. ತುಂಬಾ ಬ್ಲ್ಯಾಕ್ ಕಾಣ್ತದೆ. ಇವತ್ತೇನಂದ್ರೆ ಅದಕ್ಕೆ ಯಾವುದೇ ಎಣ್ಣೆಗಳನ್ನು ಹಾಕಿಲ್ಲ. ಎಣ್ಣೆಗಳನ್ನು ಹಾಕಿದಾಗ ಪೂರ್ತಿ ಬ್ಲ್ಯಾಕ್ ವೆರೈಟಿಗೆ ಬರ್ತದೆ. ನೋಡಿ, ಅದರಲ್ಲಿ ಇದೊಂದು ವೆರೈಟಿಯನ್ನು ಕೂಡ ನೀವು ಕಾಣಬಹುದು. ಇದರ ತಲೆ ಭಾಗದಲ್ಲಿ ವೈಟ್ ಆಗಿರುವಂತಹ ಒಂದು ಭಾಗವನ್ನು ಕೂಡ ಕಾಣಬಹುದು. ಅದೇ ವೆರೈಟಿಯ ಎಮ್ಮೆ ಇದು. ಇದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಯಾವಾಗ ಬಂದ್ರು ಕೂಡ ಈ ರೀತಿ ಎಮ್ಮೆಗಳು ಕೂಡ ನಮ್ಗೆ ಸಿಗ್ತದೆ. ಬನ್ನಿ, ಇನ್ನೊಂದು ವೆರೈಟಿಯ ಎಮ್ಮೆ ಕೂಡ ಇದೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೇನೆ. ಆ, ನೋಡಿ, ಈ ಎಮ್ಮೆ ಯಾವ್ದಿದೆ, ಇದು ಸೂರ್ತಿ ಅನ್ನುವಂತ ತಳಿ. ಇದು ಇದು ಕೂಡ ಗುಜರಾತ್ನ ಭಾಗದಲ್ಲಿ ಹೆಚ್ಚು ಉಪಯೋಗಿಸ್ತಾರೆ, ರಾಜಸ್ಥಾನ ಭಾಗದಲ್ಲಿ ಹೆಚ್ಚು ಉಪಯೋಗಿಸ್ತಾರೆ. ಆ ರೀತಿಯ ತಳಿಯ ಒಂದು ಎಮ್ಮೆ. ಇದರ ಕೊಂಬನ್ನು ನೀವು ಕಾಣಬಹುದು. ಇದರ ಗಾತ್ರಗಳು ಒಂದೊಂದು ಆ, ಎಮ್ಮೆಗಳಿಗೆ ಒಂದೊಂದು ಕೋಣಗಳಿಗೂ ಒಂದೊಂದು ರೀತಿಯ ವ್ಯತ್ಯಾಸಗಳಿದೆ. ನೋಡಿ, ಅದು ಕೂಡ ಸೂರ್ತಿ ಜಾತಿಯಲ್ಲಿರುವಂತದ್ದು. ಹಿಂಭಾಗ ತುಂಬಾ ದೊಡ್ಡ ಗಾತ್ರದಲ್ಲಿ ಇರ್ತದೆ, ಮುಂಭಾಗ ತುಂಬಾ ಸಣ್ಣ ಗಾತ್ರದಲ್ಲಿ ಇರ್ತದೆ. ಒಂದು ಹೆಚ್ಚು ಉದ್ದಕ್ಕಿಲ್ಲ, ನಮ್ಮ ಊರಲ್ಲಿ ಇದ್ದಾಗ ತುಂಬಾ ಉದ್ದಕ್ಕಿರುವುದಿಲ್ಲ, ಸಣ್ಣ ಗಾತ್ರ, ಅದರಲ್ಲೇ ಸ್ವಲ್ಪ ಹೈಟ್ ಆಗಿ ವೆಯ್ಟ್ ಆಗಿರುವಂತ ಎಮ್ಮೆಗಳನ್ನ ನಾವಿಲ್ಲಿ ಕಾಣಬಹುದು. ನೋಡಿ ಸ್ನೇಹಿತರೆ, ಇದು ಧಾರವಾಡದ ಲೋಕಲ್ ಎಮ್ಮೆ ಇದು, ಆ, ಪಶು ವಿಜ್ಞಾನ ಕೇಂದ್ರದವ್ರ ಕಡೆಯಿಂದ. ಅದು ಎರಡು ಕೂಡ ಧಾರವಾಡ ತಳಿಗಳೇ. ಅದರಲ್ಲಿ ಅದೊಂದು ಗಿಡ್ಡ ತಳಿ ಬರ್ತದೆ. ಹಾಲು ತುಂಬಾ ಚಿಕ್ಕದು ನಿಮ್ಗೆ ಕಾಣ್ಬೋದು, ಗಾತ್ರ ದೊಡ್ಡದಿದೆ, ಕೊಂಬು ಉದ್ದಕ್ಕಿದೆ. ನೋಡಿ, ಇದು ಕಾಟಿ ರೀತಿಯಲ್ಲಿದೆ. ಇದರ ತಲೆಯಲ್ಲಿ ನಮ್ಮ ಮನುಷ್ಯರಿಗೆ ಬಂದ ರೀತಿಯ ಕೂದಲನ್ನು ನೀವು ಕಾಣಬಹುದು. ಇದರ ತಲೆದು ಆ ಎಷ್ಟು ಚೆನ್ನಾಗಿದೆ ನೋಡಿ. ಪೂರ್ತಿ ಕುತ್ತಿಗೆ ಎಲ್ಲ ತುಂಬಾ ದೊಡ್ಡ ಆಕಾರದಲ್ಲಿರುವಂತದ್ದು. ಇದಕ್ಕೆ ಧಾರವಾಡಿ ಎಮ್ಮೆ ಅಂತಾನೂ ಕೂಡ ಕರೀತಾರೆ. ಕರ್ನಾಟಕದ ಧಾರವಾಡ ಇದರ ಮೂಲ ಆಗಿರುವಂತದ್ದು. ಬೇರೆ ನೀವು ತುಂಬಾ ಹಾಲಿಗೆ ಉಪಯೋಗಿಸುವಂತ ಕರ್ನಾಟಕದ ಇನ್ನೊಂದು ತಳಿ ಇದೆ, ಮುರ್ರಾ ಅನ್ನುವಂಥದ್ದು. ಇದು ಹೆಚ್ಚಾಗಿ ಮಹಾರಾಷ್ಟ್ರ ಭಾಗದಿಂದ ಬಂದಿರುವಂತದ್ದು. ಅದನ್ನು ಕೂಡ ನಿಮ್ಗೆ ಮುಂದಕ್ಕೆ ತೋರಿಸ್ತೇನೆ.
ನೋಡಿ ಸ್ನೇಹಿತರೆ, ಇದು ಕರ್ನಾಟಕ ಅಂತ ಹೇಳ್ತದೆ. ಇದು ಕರ್ನಾಟಕ ಅಲ್ಲ, ಮುರ್ರಾ ಅನ್ನುವಂಥದ್ದು ನಮ್ಮ ದೇಶದ ಹರಿಯಾಣ ಭಾಗದಲ್ಲಿ ಹೆಚ್ಚು ಇರುವಂತ ತಳಿ ಇದು. ನೋಡಿ, ಇಲ್ಲಿ ಮೇಲ್ಗಡೆ ಬರ್ದಿದ್ದಾರೆ ಮುರ್ರಾ ಅನ್ನುವಂಥದ್ದು. ಕೊಂಬು ತುಂಬಾ ಸಣ್ಣದಾಗಿರ್ತದೆ, ತುಂಬಾ ತಾಕತ್ತಲ್ಲಿರುವಂತ ಎಮ್ಮೆಗಳಿದು. ಯಾಕೆ ಎರಡೆರಡು ಹಗ್ಗಗಳಿಂದ ಅದನ್ನು ಲಾಕ್ ಮಾಡಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಅದರ ಶಕ್ತಿ ತುಂಬಾ ದೊಡ್ಡದಿರ್ತದೆ. ಆದ್ರೂ ಅದು ಒಂದು ರೀತಿಯಲ್ಲಿ ದೇಶೀಯ, ಅಂದ್ರೆ ಪ್ರತಿನಿತ್ಯ ರೈತರ ಮಧ್ಯದಲ್ಲಿ ಇರೋದ್ರಿಂದಾಗಿ ಅದು ಸ್ವಲ್ಪ ಶಾಂತ ಆಗಿರ್ತದೆ. ಅದಕ್ಕೋಸ್ಕರ ಅದನ್ನೇನಾದ್ರೂ ಸ್ವಲ್ಪ ಜೋರಾದ್ರೆ ಅದನ್ನು ಹಿಡ್ಕೊಂಡು ಓಡಾಡ್ಲಿಕ್ಕೆ ಕಷ್ಟ ಅನ್ನುವಂಥ ಕಾರಣಕ್ಕೋಸ್ಕರ ಎರಡೆರಡು ಹಗ್ಗದಿಂದ ಅದನ್ನು ಲಾಕ್ ಮಾಡಿದ್ದಾರೆ. ಕೊನೆಯಲ್ಲಿ ಒಂದು ದೊಡ್ಡದಾಗಿರುವಂತ ಎಮ್ಮೆ ಅಂತ ಕೆಲವು ಫಿಲಂಗಳಲ್ಲೆಲ್ಲ ನೀವು ಕಾಣ್ಬೋದು. ಮುಖ್ಯವಾಗಿ ಈ ಬಾಹುಬಲಿ ಫಿಲಂ ನಲ್ಲಿ ಅದರಲ್ಲಿ ಒಂದು ಯುದ್ಧದ ಸಂದರ್ಭದಲ್ಲಿ ಒಂದು ಕಾಡು ಜನರು ಉಪಯೋಗಿಸಿದಂತ ಒಂದು ಎಮ್ಮೆಯನ್ನು ಕೂಡ ನೀವು ಕಾಣಬಹುದು. ಇದಕ್ಕೆ ಜಾಫರಾಬಾದಿ ಅನ್ನುವಂತ ಹೆಸರು. ಇದಕ್ಕೆ ಗುಜರಾತ್ನ ಗೀರ್ ಭಾಗದ ಫಾರೆಸ್ಟ್ ಅಲ್ಲಿ ಕಾಡು ಜನರು ಉಪಯೋಗಿಸುವಂತ ಎಮ್ಮೆ ಇದು. ನೋಡಿ, ಇದು ಇದರ ಗಾತ್ರ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದರ ತಲೆಯ ಮೇಲೂ ಕೂಡ ಕೂದಲು ಬಂದಿರುವಂತದ್ದು ನಿಮ್ಗೆ ಕಾಣಬಹುದು. ಮನುಷ್ಯರಿಗೆ ಹೇಗೆ ಕೂದಲು ಬಂದಿದೆ ಅದೇ ರೀತಿಯ ಕೂದಲುಗಳು. ಕಿವಿಯ ಕಡೆಗೆ ವಾಲಿರುವಂತದ್ದು ಕೊಂಬುಗಳು, ಎಲ್ಲದರ ಕೊಂಬುಗಳು ಮೇಲಕ್ಕಿದ್ರೆ ಇದರ ಕಿವಿಯ ಕೆಳಗಡೆ ಬಂದಿರುವಂತದ್ದು. ಅದರದ್ದೇ ಒಂದು ಮರಿ, ಇದರದ್ದಲ್ಲ, ಇದು ಗಂಡು. ಇದು ಇದು ಒಂದು ಸಣ್ಣ ಮರಿ, ಅದರದ್ದು ಹೆಣ್ಣು ಎಮ್ಮೆಯ ಮರಿ. ಇದನ್ನು ಕಾಣಬಹುದು ನೀವು. ಎರಡೆರಡು ಹಗ್ಗಗಳನ್ನು ಕಟ್ಟಿ ಲಾಕ್ ಮಾಡಿದ್ದಾರೆ. ಆ ಹೇಗಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಈ ಮರಿಗಳು, ಈ ಎಮ್ಮೆಗಳು ಹೇಗಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿಗಳನ್ನು ನಿಮ್ಗೆ ಕೊಡ್ಲಿಕ್ಕೆ ಆಗದಿದ್ರು ಕೂಡ ಒಂದಷ್ಟು ಸಂಗತಿ ನಿಮ್ಗೆ ತೋರಿಸ್ತೇನೆ. ನಿಮ್ಗೆ ಆ ಭಾಗದಲ್ಲಿ ಕಾಣ್ತಾ ಇರುವಂತದ್ದು ನಿಮ್ಗೆ ಕುದುರೆ ಕಾಣ್ತಿದೆ ನೋಡಿ. ಕುದುರೆಯನ್ನು ಕೂಡ ಕಟ್ಟಿದ್ದಾರೆ. ಅದು ಯಾವ ತಳಿ ಏನು ಎನ್ನುವಂತ ಸಂಗತಿಯನ್ನು ಕೂಡ ಅದರ ಹತ್ರ ಹೋಗಿ ನಿಮ್ಗೆ ಅದರ ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ರೀತಿಯ ಕುದುರೆಗಳನ್ನು ನೀವು ಕಾಣಬಹುದು. ಒಂದೇ ವೆರೈಟಿಯ ಎರಡು ರೀತಿಯ ಕುದುರೆಗಳು. ಇದರ ಹಿಂದ್ಗಡೆ ಕಾಲಿಗೂ ಕೂಡ ಕಟ್ಟಿರುವಂತದ್ದು ಕಾಣಬಹುದು ನೀವು. ಹಗ್ಗವನ್ನು ಸೂಕ್ಷ್ಮ ಗಮನಿಸಿದ್ರೆ ಎದುರುಗಡೆ ಎರಡು ರೀತಿಯ ಹಗ್ಗಗಳನ್ನು ಕಟ್ಟಿದ್ದಾರೆ. ಇದ್ರದ್ದು ಡೀಟೇಲ್ಸ್ ಯಾವುದು ಕೂಡ ಇಲ್ಲಿ ಬರ್ದಿಲ್ಲ. ಬೇರೆ ಎಲ್ಲಾ ಕಡೆಯಲ್ಲಿ ಡಿಸ್ಪ್ಲೇ ಹಾಕಿದ್ದಾರೆ. ಯಾವ ಮೂಲದ್ದು, ಯಾವ ಹೆಸರಿದ್ದು, ಏನು ಏನು ಅಂತ ಎಲ್ಲ ಸಂಗತಿಯನ್ನು ತೋರಿಸಿದ್ದಾರೆ. ಆದ್ರೆ ಇಲ್ಲಿ ಅದರ ಡೀಟೇಲ್ಸ್ ಹಾಕಿಲ್ಲ. ಆದ್ರೂ ನೀವು ಈ ಕುದುರೆಗಳನ್ನು ನೀವು ಕಾಣಬಹುದು, ತುಂಬಾ ಶಾಂತವಾಗಿ ನಿಂತಿರುವಂತದ್ದು. ತುಂಬಾ ಎತ್ತರದ, ಸುಮಾರೊಂದು ಆ ಐದರಿಂದ ಆರು ಅಡಿ ಎತ್ತರದ ಕುದುರೆಗಳನ್ನು ನೀವು ಇಲ್ಲಿ ಕಾಣಬಹುದು. ನೋಡಿ ಸ್ನೇಹಿತರೆ, ನಾನು ಆ ಕುದುರೆ ಮತ್ತು ಎಮ್ಮೆಗಳ ವೆರೈಟಿಯನ್ನು ನಿಮ್ಗೆ ತೋರಿಸಿದೆ. ಇದು ತೋರಿಸಿರುವಂತದ್ದು ಇವತ್ತು ಈ ಧಾರವಾಡ ಯಾವುದು ಕೃಷಿ ಮೇಳ ಇದೆ. ಈ ಕೃಷಿ ಮೇಳಕ್ಕೆ ಬಂದಾಗ ಇಲ್ಲಿ ಭಾಗದವರು ತುಂಬಾ ಜನರು ಇದನ್ನು ನೋಡಿದ್ರು, ಈ ಭಾಗದಲ್ಲಿರುವಂತ ಆ ಈ ಎಮ್ಮೆಗಳನ್ನು. ಅದರ ಬಗ್ಗೆ ನಿಮ್ಗೆ ಒಂದು ತೋರಿಸುವಂತ ಅನ್ನಿಸ್ತು, ಅದಕ್ಕೋಸ್ಕರ ತೋರಿಸುವಂತದ್ದು. ಹೇಗೆ ವಾಯ್ಸ್ ಬಂತು, ಮತ್ತೆ ಇಲ್ಲಿ ತುಂಬಾ ರಶ್ ಆಗಿರುವಂತದ್ದು, ಲಕ್ಷಾಂತರ ಜನ ಇಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಭಾಗಕ್ಕೆ ನೀವು ಯಾವ ಕ್ಷಣದಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಇಲ್ಲಿ ಬಂದಾಗ ಇದೆಲ್ಲವೂ ಕೂಡ ಇದೇ ಭಾಗದಲ್ಲಿ ಇರ್ತದೆ ಹೆಚ್ಚಿನವು. ಅದರ ನಿಮ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಇಲ್ಲಿ ಪಶುಸಂಗೋಪನೆ ಅಧಿಕಾರಿಗಳು ನಿಮ್ಗೆ ಕೊಡ್ತಾರೆ. ಈ ರೀತಿಯ ಒಳ್ಳೊಳ್ಳೆ ಕಂಟೆಂಟ್ಗಳು ನಮ್ಮ ಚಾನಲ್ ಯಾವತ್ತೂ ಕೂಡ ಬರ್ತಾ ಇರ್ತದೆ. ಆ ಕಾರಣಕ್ಕೋಸ್ಕರ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅದ್ರ ಬೆಂಬಲಿಸಿ, ಎಲ್ರಿಗೂ ಸಪೋರ್ಟ್ ಮಾಡಿ ಮತ್ತೆ ಎಲ್ಲ ಕಡೆ ಶೇರ್ ಮಾಡಿ. ಮತ್ತೊಂದು ಬಾರಿ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.